ಹಾಯ್, ಹೆಲೋ, ನಮಸ್ಕಾರ ಗೆಳೆಯರೇ, ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದರೆ ಸ್ನೇಹಿತರೆ, ಕುರಿಗೆ ಡಿವಾರ್ಮಿಂಗ್ ಮಾಡ್ತಿದ್ದೀವಿ ಸ್ನೇಹಿತರೆ. ಎದಕ್ಕೆ ಡಿವಾರ್ಮಿಂಗ್ ಮಾಡಕ್ಕೆ ಅಂದ್ರೆ ಸ್ನೇಹಿತರೆ, ನಮ್ಮ ಕುರಿಗೆ ಸಿಂಬಳ ಮತ್ತು ಕೆಮ್ಮು, ಉಚ್ಕೊನದು, ಮೈಕಾರ್ಗ್ ಮಾಡೋದು, ಡೆಮ್ಮಿ ರೋಗ ಲಕ್ಷಣಗಳಿತ್ತು ಸ್ನೇಹಿತರೆ. ಹಂಗಾಗಿ ಆ ಎಣ್ಣೆ ತಂದಿದ್ದೀವಿ ನಾವು. ಆ ಎಣ್ಣೆ ತೋರಿಸ್ತೀವಿ ನಿಮ್ಗೆ ಯಾವ ಥರ ಐತೆ ಅನ್ನೋದು. ಸಣ್ಣ ಮರಿಗೆ ಏಟಾಕೋದು, ದೊಡ್ಡ ಮರಿಗೆ ಏಟಾಕೋದು, ಕುರಿಗೆ ಏಟಾಕೋದು, ಗಬ್ಬದ ಕುರಿಗೆ ಏಟಾಕೋದನ್ನೆಲ್ಲ ತೋರಿಸ್ತೀನಿ ಸ್ನೇಹಿತರೆ. ಸಂಪೂರ್ಣ ಮಾಹಿತಿ ಹಿಡಿಯೋದಾಗ ಐತೆ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಎಣ್ಣೆ ಬಗ್ಗೆ ನೋಡೋಣ ಸ್ನೇಹಿತರೆ. ಹಾಂ, ಇಲ್ಲ ಐತೆ ನೋಡ್ರಿ ಸ್ನೇಹಿತರೆ, ಇದಾ ಎಣ್ಣೆ. ಇದು ಎದಕ್ಕೆ ಯೂಸ್ ಆಗುತ್ತಪ್ಪ ಅಂತಂದ್ರೆ ಎಲ್ಲ ಹೇಳ್ತೀನಿ, ಸಂಪೂರ್ಣ ಮಾಹಿತಿ ಕೊಡಲಾಗೋದು ಹಿಡಿಯೋದಾಗ. ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇದ್ರ ಹೆಸ್ರು ಏನಪ್ಪ ಅಂತಂದ್ರೆ ಕೋಲ್ಜೆಂಡಾಲ್ ಆಯುರ್ ಮೆಂಟೇನ್ ಅಂತಂದೇಳಿ, ಕೋಲ್ಜೆಂಡಾಲ್ ಪ್ಲಸ್ ಆಯುರ್ ಮೆಂಟೇನ್ ಅಂತ ಐತೆ ನೋಡ್ರಿ ಸ್ನೇಹಿತರೆ. ಓವರಾಲ್ ಲಿಕ್ವಿಡ್ ವೆಟ್ ಅಂತ ಐತಿ. ಅವಿಟೆಲ್ ಅಂತಂದೇಳಿ ಹೆಸ್ರು ಐತಿ ನೋಡ್ರಿ ಸ್ನೇಹಿತರೆ. ಅವಿಟೆಲ್ ಅಂತ ಐತಿ ನೋಡ್ರಿ. ಆದಷ್ಟು ಹೇಳೋ ಪ್ರಯತ್ನ ಮಾಡ್ತೀವಿ. ಜೋವಿಡ್ ಕಂಪ್ನಿ ಆಗಿರ್ಬೇಕು ಸ್ನೇಹಿತರೆ, ಜೋವಿಡ್ ಅಂತ ಐತಿ ನೋಡ್ಬೋದು ನೀವು. ಇಲ್ಲಿ ಕುರಿಗೆ ಯಾವ ಥರ ಬಳಸ್ಬೇಕು ಅನ್ನೋದು ಕೊಟ್ಟಾರ. ಇದು ಬೆಲೆನ ಹಾಕ್ಯಾರ ನೋಡ್ರಿ ಸ್ನೇಹಿತರೆ. 2525 ರೂಪಾಯಿ ಐತಿ ನೋಡ್ರಿ MRP. ನಿಮಗೇನಾರು ಔಷಧಿ ಬೇಕಾಗಿತ್ತಂದ್ರೆ ಸ್ನೇಹಿತರೆ, ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ವಿಸಿಟ್ ಮಾಡಿರಿ. ನಾ ಬೇಕಾದ್ರೆ ನಂಬರ್ ಹಾಕಿರ್ತೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎದಕ್ಕೆ ಯೂಸ್ ಆಗುತ್ತಪ್ಪ ಅಂದ್ರೆ ಕುರಿ ಸಿಂಬಳ, ರಕ್ತ ಸುಂಬಳ, ನಾರ್ಮಲ್ ಸಿಂಬಳ, ಬಿಳೆ ಸುಂಬಳ ಇಂಥದ್ದೆಲ್ಲ ಇತ್ತಪ್ಪ ಅಂದ್ರೆ ಕ್ಲಿಯರ್ ಆಕೈತಿ. ಆಮೇಲೆ ಉಚ್ಕೊನದು, ಕುರಿ ಲದ್ದೆ ಆಗ್ತಿರ್ತಲ್ಲ ಅಂಥದಕ್ಕೆ ಇಕ್ಕಿ ಕಾಳು ಹಾಕಂಗೆ ಮಾಡ್ತೀವಿ ಸ್ನೇಹಿತರೆ. ಉಚ್ಕೊನದು ಇತ್ತಂದ್ರೆ ಅದು ಒಂದು ನೆಟ್ಟಿಗೆ ಗಟ್ಟಿಯಾಗಿ ಇಕ್ಕಿ ಹಾಕವ ಆಗ್ತಾವ. ನೋಡಿರಿ, ನೀವು ತಂದು ಯೂಸ್ ಮಾಡ್ರಿದ್ರೆ ಯೂಸ್ ಮಾಡಿರಿ, ಆದ್ರೆ ಕರೆಕ್ಟ್ ಮೇಂಟೈನ್ ಮಾಡ್ಬೇಕು ಸ್ನೇಹಿತರೆ. ಹೆಂಗಪ್ಪ ಅಂತಂದ್ರೆ ಮುಂಜಾನೆ 8 ಗಂಟೆಗೆ ಹಾಕಿದ್ರೆ 2 ಗಂಟೆಗೆ ನೀರು ಕುಡಿಸ್ಬೇಕು ಸ್ನೇಹಿತರೆ. ಬಗನ ಗಡನ ಕುರಿ ನೀರು ಕುಡಿಸ್ತೇಪ್ಪ ಅಂದ್ರೆ ಹೊಟ್ಟೆ ಉಬ್ಬೋ ಸಾಧ್ಯತೆ ಇರ್ತದೆ ಸ್ನೇಹಿತರೆ. ಹಂಗಾಗಿ ಮುಂಜಾಗ್ರತೆವಾಗಿ ಭಾರಿ ಹುಷಾರಾಗಿ ಎಣ್ಣೆ ಯೂಸ್ ಮಾಡಕ್ಕೆ ನೋಡ್ರಿ ಸ್ನೇಹಿತರೆ. 2 ಗಂಟೆ ತನಕ ನೀರು ಕುಡಿಸ್ಬಾರ್ದು, 6 ತಾಸಿನ ತನಕ. ಹಂಗಾದ್ರೆ ಕುರಿ ಏನು ಇಫೆಕ್ಟ್ ಆಗಲ್ಲ, ಇಲ್ಲಾಂದ್ರೆ ಹೊಟ್ಟೆ ಉಬ್ಬೋದು ಹಿಂಗಾಗತ್ತೆ ಸ್ನೇಹಿತರೆ. ನೋಡಿರಿ, ಈ ಥರ ಅಂತ ಐತಿ. ನಾವು ಯೂಸ್ ಮಾಡಕ್ಕೆ ಕುಂತೀವಿ ಸ್ನೇಹಿತರೆ. ಇದಕ್ಕೆ ಅಡಪು, ಉಣ್ಣಿ ಇಂಥದ್ದೆಲ್ಲ ಹೋಗುತ್ತೆ. ಚಿಕ್ಕಾಡು ಏನಿತ್ತಂದ್ರೆ ಆಯುರ್ ಮೆಂಟೇನ್ ಕಂಟೆಂಟ್ ಐತಲ್ಲ, ಎಲ್ಲ ಕ್ಲಿಯರ್ ಮಾಡುತ್ತೆ ಸ್ನೇಹಿತರೆ. ಹಿಂಗೆ ನೋಡಿರಿ ಸ್ನೇಹಿತರೆ, ಮೊನ್ನೆ ಏನೋ ಹುಲ್ಗೋಡು ಹಾಕಿ 34 ಕುರಿ ಸತ್ತವಂತೆ ಇನ್ಸ್ಟಾಗ್ರಾಮ್ನಾಗ ಬಂದಿತ್ತು, ನಾವು ನೋಡಿದ್ವಿ. ಆದಷ್ಟು ಹುಷಾರಾಗಿ ಔಷಧಿ ಬಳಸ್ರಿ. ಡೇಟ್ ನೋಡ್ಕೇರಿ, ಯಾವಾಗಲಿ ತರಕ್ಕೆ ಹೋತಂದ್ರೆ ಡೇಟ್ ಬಾರದು ಕೊಡ್ತಿರ್ತಾರೆ ಒಬ್ಬೊಬ್ಬರು. ಆ ಥರ ಕೊಟ್ಟರೆ ಕುರಿಗೆ ಎಫೆಕ್ಟ್ ಆಗುತ್ತೆ. ಹಂಗಾಗಿ ಹುಷಾರು ಬಳಸ್ರಿ ಸ್ನೇಹಿತರೆ. ಔಷಧಿ ಬಳಸೋಕ್ಕಿಂತ ಮುಂಚೆ. ಕುರಿ ಭಾಳ ರೇಟಿನ ಕುರಿ ಇರ್ತಾವೆ, ಪಸ್ಕನ ಅದ ಜೀವನ ಆಗಿರುತ್ತೆ. ಅದು ಹುಲ್ಗೋಡು ಎಣ್ಣೆನ ಭಾರಿ ಎಣ್ಣೆ ಸ್ನೇಹಿತರೆ. ಆದ್ರೆ ಏನು ಮಿಸ್ಟೇಕ್ ಆಗೈತೆ ಗೊತ್ತಿಲ್ಲ, 34 ಕುರಿ ಸತ್ತವ ಅಂತಂದೇಳಿ ಇನ್ಸ್ಟಾಗ್ರಾಮ್ನಾಗ ನೋಡಿದ್ವಿ ಸ್ನೇಹಿತರೆ. ಅದಕ್ಕಾಗಿ ನಿಮಗೆ ಹೇಳಿದ್ದೀವಿ. ಹುಲ್ಗೋಡಿನ ಮೇಲೆ ಯಾರು ಮತ್ತೆ ಭಯ ಪಡೋ ಅವಶ್ಯಕತೆ ಇಲ್ಲ, ಹುಷಾರು ನೋಡಿ ಬಳಸ್ರಿ ಸ್ನೇಹಿತರೆ.
ಈ ಎಣ್ಣೆ ಹಾಕ್ಯಂದ್ರೆ ಸ್ನೇಹಿತರೆ, 7 ದಿನ ಹಾಲು ಸೇವಿಸ್ಬಾರ್ದಂತೆ, 28 ದಿನ ಮಟನ್ ತಿನ್ನಬಾರ್ದಂತೆ ನೋಡ್ರಿ ಸ್ನೇಹಿತರೆ. ಆ ಥರ ಕೊಟ್ಟಾರ. ಮುಖ್ಯವಾಗಿ ನೋಡಬೇಕಾದ ವಿಷಯ ಏನಪ್ಪ ಅಂತಂದ್ರೆ ಸ್ನೇಹಿತರೆ, 2027ರ ತನಕ ಐತಿ. ಈ ಡೇಟ್ ಕರೆಕ್ಟ್ ನೋಡ್ಕೋಬೇಕು ಸ್ನೇಹಿತರೆ. ನಾವು ಈ ಎಣ್ಣೆ ಬಳಸಕೊಂತೀವಿ ಅಂದ್ರೆ ಡೇಟ್ ಕರೆಕ್ಟ್ ನೋಡಿ ಕುರಿಗೆ ಎಣ್ಣೆ ಹಾಕ್ಬೇಕು. ಡೇಟ್ ಬಾರ ಅದು ಇದ್ರೆ ಡೇಂಜರ್. 10 ಕೆಜಿ ಮರಿಗೆ 3 ml ಅಂತ ಕೊಟ್ಟರೆ ಸ್ನೇಹಿತರೆ. 3 3 ml ಹಾಕಂತ ಹೇಳ್ಯಾರ. ಇಲ್ಲಿ ಕೊಟ್ಟರಲ್ಲ ಸ್ನೇಹಿತರೆ, 10 ಕೆಜಿ ಮರಿಗೆ 3 ml, ದೊಡ್ಡ ಕುರಿ ಇದ್ರೆ 10 ml, ಅರ್ಧ ಕಾರಿಗೆ 8 ml, ಈ ಥರ ಹಾಕ್ಯಂತ ಹೋಗ್ತೀವಿ ಸ್ನೇಹಿತರೆ. ಗಬ್ಬದ ಕುರಿ ಇತ್ತಪ್ಪ ಏನಪ್ಪ ಅಂತಂದ್ರೆ, ಗಬ್ಬದ ಕುರಿ ಏನ್ರ ಇತ್ತ ಈಲೆಗೈತೆ ಅಂತಂದ್ರೆ ಅಥವಾ ಸ್ವಲ್ಪ ಕಮ್ಮಿ ಹಾಕ್ಬೇಕು ಸ್ನೇಹಿತರೆ. ಒಂದು 6-7 ml ಈ ಥರ ಹಾಕ್ಯಂತ ಹೋಗ್ಬೇಕು ನೋಡ್ರಿ ಸ್ನೇಹಿತರೆ. ಯಾವ ಥರ ಯೂಸ್ ಮಾಡ್ತೀರಿ ಅನ್ನೋದು ಕಮೆಂಟ್ ಮಾಡಿರಿ. ಕುರಿಗೆ ಎಣ್ಣೆ ಹಾಕೋದನ್ನು ತೋರಿಸ್ತೀನಿ ಬನ್ನಿ. ಬನ್ನಿ ಸ್ನೇಹಿತರೆ, ಎಣ್ಣೆ ಹಾಕ್ಯಂತಿದ್ದೀವಿ ನೋಡ್ರಿ. ಕುರಿಗೆ ಹಾಕೋದನ್ನು ಹಾಕಕ್ಕೆ ರೆಡಿ ಮಾಡ್ಬೇಕು ಈಗ. ಮತ್ತೇನಿಲ್ಲ, ಎಲ್ಲ ಹಿಡಿಯೋ ಮಾಡಿದ್ದಾತು. ಕುರಿಗೆ ಹಿಡಿಯೋ ಹಾಕೋದನ್ನು ತೋರಿಸ್ತೀನಿ ನಿಮ್ಗೆ. ಹಿಂದಕ್ಕೆ ಸರ್ವತ್ತ ಬರ್ತಲ್ಲ ಸ್ನೇಹಿತರೆ, ಆ ಸೇಮ್ ಐತೆ ನೋಡ್ರಿ ಎಣ್ಣೆ. ಸಿರಂಜಾಗ ಏರಿ ತೋರಿಸ್ತೀನಿ ಬೇಕಾದ್ರೆ ನಿಮ್ಗೆ ನೋಡ್ರಿ. 12 ml syringe ಅದಾವೆ ಸ್ನೇಹಿತರೆ. ಕುರಿ ತೂಕಕ್ಕೆ ತಕ್ಕಂಗೆ ಹಾಕ್ತೀವಿ ನಾವು ನೋಡ್ರಿ. ಈ ಥರ ಐತಿ ಬಾಟ್ಲಿ. ನಿಮ್ಗೆ ಏನಾರ ಬೇಕಂದ್ರೆ ಸ್ಕ್ರೀನ್ ಶಾಟ್ ಹೊಡ್ಕೇರಿ, ಹಿಡಿಯೋದಾಗ ಇರ್ತೈತಿ
ಎಣ್ಣೆ ಕೊಡು.
ಅವ್ರ ತಾತ ಕೈ ಕೊಡಲ್ಲಿ.
ನೋಡ್ರಿ. 12 ml syringe ಅದಾವೆ ಸ್ನೇಹಿತರೆ. ಕುರಿ ಹಾಕೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ.
ಏ ತಾತ ಕೈ.
ಬನ್ನಿ ಸ್ನೇಹಿತರೆ, ಫಸ್ಟ್ ಫಸ್ಟ್ ಹಾಡಿಗೆ ಹಾಕಿಬಿಡೋಣ ನೀವು ಈ ಸಿಟ್ಯಾಕ ಹಿಡಿಯೋದಾಗ ನೋಡ್ರಿ. ಹಾಡಿಗೆ ಹಾಕ್ತಿದ್ವಿ. ಸಣ್ಣ ಕಳಿಗೆ ಐತಿ ಸ್ನೇಹಿತರೆ, ಇದಕ್ಕೆ 6 ml ಹಾಕ್ತಿದ್ವಿ ನೋಡ್ರಿ. ನೋಡ್ಬೋದು ನೀವು. ಇದು ಹೋತ್ ಸ್ನೇಹಿತರೆ, ಅದರ ಅಳಜೋಳಿ ಎರಡು ಇವು. ಇದಕ್ಕೊಂದು 6 ml ಹಾಕ್ತೀವಿ ನೋಡ್ರಿ ಸ್ನೇಹಿತರೆ.
ಓ ತಾತ. ಇಲ್ಲ.
ತಪ್ಪು ಅದು ಮಾಡ್ಬಿಡ್ತೀವಿ. ಇದು ಆಟದ ಕಳಿಗೆ ಸ್ನೇಹಿತರೆ, ಇದೊಂದು ಒಂದು ವರ್ಷದ ಐತಿ.
ಅದು ಓ ಅಂತ ನೋಡ.
ಇದಕ್ಕೊಂದು 8 ml ಹಾಕ್ತಿದ್ವಿ.
ಇಲ್ಲ ಇಲ್ಲ ಇಲ್ಲ.
ಇದು ದೊಡ್ಡ ಆಡು ನೋಡ್ರಿ ಸ್ನೇಹಿತರೆ, ಇದಕ್ಕೊಂದು 10 ml ಹಾಕ್ತಿದ್ವಿ. ನೋಡಿ ಸ್ನೇಹಿತರೆ, ಇದೊಂದು ಕುರಿ 10 ml ಹಾಕ್ತಿದ್ವಿ. ಇದಕ್ಕೊಂದು 5 ml, ಇದಕ್ಕೊಂದು 10 ml. ಇದು ಸಣ್ಣ ಮರಿ ಸ್ನೇಹಿತರೆ, ಇದಕ್ಕೊಂದು 3 ml ಹಾಕ್ತಿದ್ವಿ. ಇದೊಂದು ಸಣ್ಣ ಮರಿ, ಇದಕ್ಕೊಂದು 3 ml ಹಾಕ್ತಿದ್ವಿ ನೋಡ್ರಿ ಸ್ನೇಹಿತರೆ.
ಆಗ್ತೇನು ನೀನು ಒಂದು
ನೋಡ್ರಿ, ಇದು ಆಟದ ದೊಡ್ಡ ಕುರಿ, ಇದಕ್ಕೊಂದು 8 ml ಹಾಕ್ತಿದ್ವಿ.
ಮುಂದ್ ಮುಂದೆ ಓಡ್ತಿರ್ತಾನ ನೋಡ ನಮ್ಮಪ್ಪ.
ಇದೊಂದು 2 ಸುಲಿಂದ ಐತಿ ಸ್ನೇಹಿತರೆ, ಇದಕ್ಕೊಂದು 10 ml ಹಾಕ್ತಿದ್ವಿ. ಇದೊಂದು ದೊಡ್ಡ ಕುರಿ ಸ್ನೇಹಿತರೆ, ಇದಕ್ಕೊಂದು 10 ml. ಇದೊಂದು ದೊಡ್ಡ ಕುರಿ, ಇದಕ್ಕೊಂದು 10 ml. ಇದು ನೋಡ್ರಿ ಸ್ನೇಹಿತರೆ, ಒಂದು 6 ತಿಂಗಳದ ಮರಿ ಐತಿ. 6 ತಿಂಗಳ ಮರಿ ಅಂದ್ರೆ ಒಂದು 3 ml ಅಥವಾ 4 ml ಹಾಕ್ತಿದ್ವಿ ನೋಡ್ರಿ ಸ್ನೇಹಿತರೆ. ಇದು ದೊಡ್ಡ ಕುರಿ ಸ್ನೇಹಿತರೆ, ಇದಕ್ಕೊಂದು 10 ml ಹಾಕ್ತಿದ್ವಿ. ಇದು ಕಾರಿಗೆ ನೋಡಿ ಸ್ನೇಹಿತರೆ, ಇದಕ್ಕೊಂದು 6 ml ಹಾಕ್ತಿದ್ವಿ. ಇದು ಕುರಿ ಸ್ನೇಹಿತರೆ, ಇದಕ್ಕೊಂದು 10 ml. ಇದು ಸಣ್ಣ ಮರಿ ಸ್ನೇಹಿತರೆ, ಅಗದಿ ಸ್ವಲ್ಪ ಒಂದು ಪಾಯಿಂಟ್ ಹಾಕಿ ನೋಡ್ರಿ ಇಂಥ ಮರಿಗಳಿಗೆ.
ಬರೀ ಅರ್ಧ ಪ್ಯಾಕೆಟ್.
ನೋಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ತಿದ್ವಿ ನಾವು. ಇದಕ್ಕೊಂದು ಗೀರ್ ಇರ್ತಲ್ಲ ಪಾಯಿಂಟ್, ಅಷ್ಟು ಹಾಕಿ ನೋಡ್ರಿ. ಸ್ವಲ್ಪ ಸಣ್ಣ ಮರಿ ಹಾಕಿತಂದ್ರೆ ನೀರು ಕುಡಿಯೋದಾಗಲಿ ಮೇಯೋದಾಗಲಿ ಭಾರಿ ಮಸ್ತ್ ಆಕತ್ತೆ ಸ್ನೇಹಿತರೆ.
ಏನಪ್ಪ?
ಆಯುರ್ ಮೆಂಟೇನ್ ಕಂಟೆಂಟ್ ಇರ್ತಲ್ಲ, ಮಿಂಚಾಕ ಮರಿ ನೋಡ್ರಿ. ಇದಕ್ಕೊಂದು ಸ್ವಲ್ಪ ಹಾಕಿದ್ವಿ. ಇದು ಸಣ್ಣ ಮರಿ ನೋಡಿ ಸ್ನೇಹಿತರೆ, ಒಂದು ಹನಿ ಹಾಕ್ತಾರೆ ಸ್ನೇಹಿತರೆ. ಇದಕ್ಕೆ ನೀರು ಕುಡಿತಾರೆ ಸ್ನೇಹಿತರೆ.
ಆಯ್ತಿಲ್ಲ.
ಹಂಗೆ ನೋಡ್ರಿ ಸ್ನೇಹಿತರೆ, ಇದೇ ಥರ ನೀವು ಹಾಕ್ಯಾರಿ, ಒಳ್ಳೆ ರಿಸಲ್ಟ್ ಐತಿ ಎಣ್ಣೆ.
ನಾನು ಸ್ವಲ್ಪ ನಿಂದ್ರ ಮತ್ತೆ.
ಒಟ್ಟು ಏನಪ್ಪ ಕುರಿ ಮೇಯಕ್ಕೆ ಸಿಂಬಳ ಪಂಬಳ ಇತ್ತಂದ್ರೆ ಸಣ್ಣ ಮರಿಗೆ ಒಟ್ಟು ಭಾರಿ ಮಿಂಚಾಕವ, ಶೈನಿಂಗ್ ಬರ್ತಾವೆ ಕುರಿಗಳು.
ನಮ್ಮ.
ಸಣ್ಣ ತುಪ್ಪಳಕ್ಕೆ ಬೀಳ್ತಾವೆ ಅಷ್ಟು ಕುರಿ. ಭಾರಿ ಮಸ್ತ್ ರಿಸಲ್ಟ್ ಐತಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.